Welcome to our channel.
ಇಂದಿನ ವಿಡಿಯೋದಲ್ಲಿ ನಾವು ಸವರ್ಣ ದೀರ್ಘ ಸಂಧಿಯ ಬಗ್ಗೆ ತಿಳಿಯೋಣ. ಸವರ್ಣ ದೀರ್ಘ ಸಂಧಿ ಅಂದ್ರೇನು? ಸವರ್ಣ ಸ್ವರಗಳು ಒಂದರ ಮುಂದೊಂದು ಬಂದು ಸಂಧಿಯಾಗುವಾಗ ಅದೇ ಜಾತಿಯ ಸ್ವರವು ದೀರ್ಘವಾಗಿ ಬರುವುದಕ್ಕೆ ಸವರ್ಣ ದೀರ್ಘ ಸಂಧಿ ಎನ್ನುವರು. ಇನ್ನೊಂದು ಅರ್ಥದಲ್ಲಿ ಸವರ್ಣ ಸ್ವರಗಳು ಅಂತಂದರೆ ಒಂದೇ ಜಾತಿಯ ಸ್ವರಗಳು, ಅಂದರೆ ಒಂದೇ ಜಾತಿಯ ಸ್ವರಗಳು ಪೂರ್ವ ಪದ ಮತ್ತು ಉತ್ತರ ಪದದಲ್ಲಿ ಬಂದ್ಬಿಟ್ಟು ಮುಂದೆ ಅದು ಆ ಅಕ್ಷರ ದೀರ್ಘವಾಗುವುದಕ್ಕೆ ಸವರ್ಣ ದೀರ್ಘ ಸಂಧಿ ಅಂತ ಕರಿತೀವಿ. ಉದಾಹರಣೆ ನೋಡೋದಾದರೆ ಸವರ್ಣ ಸ್ವರಕ್ಕೆ ಉದಾಹರಣೆ ಏನಪ್ಪಾ ಅಂತಂದರೆ ಅ ಪ್ಲಸ್ ಅ ಈಕ್ವಲ್ಸ್ ಟು ಆ ಅಂತ ಬರೆದಿದ್ದೀನಿ. ಅಂದರೆ ಪೂರ್ವ ಪದದ ಕೊನೆಯಲ್ಲಿ ಅ ಬಂದು ಉತ್ತರ ಪದದ ಮೊದಲು ಅ ಸ್ವರ ಅಕ್ಷರ ಬಂದರೆ ಅದು ಮುಂದೆ ದೀರ್ಘವಾಗಿ ಅ ಮತ್ತು ಆ ದೀರ್ಘವಾಗ್ಬಿಟ್ಟು ಆ ಅಕ್ಷರ ಆಗುತ್ತೆ. ಅದೇ ರೀತಿಯಲ್ಲಿ ಅ ಪ್ಲಸ್ ಆ ಬಂದು ಮುಂದೆ ಆ ಅಕ್ಷರ ಆಗುತ್ತೆ. ಇ ಮತ್ತು ಈ ಸ್ವರ ಬಂದ್ಬಿಟ್ಟು ಮುಂದೆ ಈ ಅಂತ ದೀರ್ಘ ಸ್ವರ ಆಗುತ್ತದೆ. ಇ ಪ್ಲಸ್ ಈ ಬಂದ್ಬಿಟ್ಟು ಈ ಅಂತ ದೀರ್ಘ ಸ್ವರ ಆಗುತ್ತೆ. ಉ ಪ್ಲಸ್ ಉ ಮುಂದೆ ಊ ಎಂಬ ದೀರ್ಘ ಸ್ವರ ಆಗುತ್ತೆ. ಉ ಪ್ಲಸ್ ಊ ಮುಂದೆ ಬಂದ್ಬಿಟ್ಟು ಊ ಎಂಬ ದೀರ್ಘ ಸ್ವರ ಆಗುತ್ತೆ. ಹೀಗೆ ನಾವು ನೋಡ್ಬೋದು. ಈ ರೀತಿಯಲ್ಲಿ ಉತ್ ಪೂರ್ವ ಪದ ಮತ್ತು ಉತ್ತರ ಪದದ ಎರಡು ಸ್ವರಗಳು ಸೇರಿಬಿಟ್ಟು ದೀರ್ಘ ಸ್ವರ ಆಗುವುದಕ್ಕೆ ನಾವು ಇಲ್ಲಿ ಸವರ್ಣ ದೀರ್ಘ ಸಂಧಿ ಅಂತ ಕರಿತೀವಿ. ಉದಾಹರಣೆ ನೋಡುವುದಾದರೆ ವಂಶ ಪ್ಲಸ್ ಅಭಿವೃದ್ಧಿ ಅಂತ ಇದೆ, ಮುಂದೆ ಅದು ವಂಶಾಭಿವೃದ್ಧಿ ಅಂತ ಆಗುತ್ತೆ. ಇಲ್ಲಿ ಇದು ಪೂರ್ವ ಪದ, ಇದು ಉತ್ತರ ಪದ. ಪೂರ್ವ ಪದದಲ್ಲಿ ವಂಶ ಅ ಅ ಅಂತ ಬಂದಿದೆ ಸ್ವರ, ಪ್ಲಸ್ ಉತ್ತರ ಪದದ ಮೊದಲು ಅ, ಇಲ್ಲೂ ಅ ಬಂದಿದೆ, ಪೂರ್ವ ಪದದಲ್ಲೂ ಅ, ಉತ್ತರ ಪದದಲ್ಲೂ ಅ ಬಂದಿದೆ. ಮುಂದೆ ಅದು ಏನಾಗಿ ದೀರ್ಘವಾಗುತ್ತದೆ? ಅ ಪ್ಲಸ್ ಅ ಸೇರಿಬಿಟ್ಟು ಆ ಆಗುತ್ತೆ. ನೋಡಿ, ವಂಶಾಭಿವೃದ್ಧಿ ಆ ಅಂತ ಬಂದಿದೆ ತಾನೇ ಇಲ್ಲಿ ಆ. ಹಾಗಾದರೆ ಇಲ್ಲಿ ಸ್ವರದ ಮುಂದೆ ಸ್ವರವು ಬಂದು ಅದು ಮುಂದೆ ದೀರ್ಘ ಸ್ವರ ಆಗುವುದಕ್ಕೆ ಸವರ್ಣ ದೀರ್ಘ ಸಂಧಿ ಅಂತ ಕರಿತೀವಿ. ನಂತರದಲ್ಲಿ ದೇವ ಪ್ಲಸ್ ಆಲಯ, ಇಲ್ಲೂ ಸಹ ದೇವ ಅ ಸ್ವರದ ಮುಂದೆ ಆ ಸ್ವರ ಬಂದ್ಬಿಟ್ಟು ಮುಂದೆ ಇಲ್ಲೇನಾಗಿದೆ? ಆ ಸ್ವರವಾಗಿ ದೀರ್ಘವಾಗಿದೆ. ರಾಘವ ಪ್ಲಸ್ ಆತ್ಮಜ, ರಾಘವ ಅ ಪ್ಲಸ್ ಆ, ಇಲ್ಲೂ ಸಹ ಆ ದೀರ್ಘವಾಗಿದೆ. ಮಂದರ ಪ್ಲಸ್ ಅಚಲ, ಮಂದರಾಚಲ, ಅ ಪ್ಲಸ್ ಅ ಈಕ್ವಲ್ಸ್ ಟು ಏನು ಬಂದಿದೆ ಇಲ್ಲಿ? ಆ ಅಂತ ಬಂದಿದೆ. ಸಿಂಹ, ಅ ಪ್ಲಸ್ ಆ ದೀರ್ಘವಾಗ್ಬಿಟ್ಟು ಆ ಅಂತ ಬಂದಿದೆ. ಹೀಗೆ ನಾವು ಉದಾಹರಣೆಗಳನ್ನು ಗುರುತಿಸ್ಬೇಕು ಅಂತಂದರೆ ಮೊದಲು ನಾವು ಸವರ್ಣ ಸ್ವರಗಳನ್ನು ತಿಳಿದುಕೊಳ್ಬೇಕು. ಈಗ ತಾನೇ ತಿಳ್ಕೊಂಡ್ರಲ್ವ, ಅ ಪ್ಲಸ್ ಅ ಈಕ್ವಲ್ಸ್ ಟು ಆ, ಅ ಪ್ಲಸ್ ಆ ಈಕ್ವಲ್ಸ್ ಟು ಆ. ಈ ಸ್ವರಗಳನ್ನು ನಾವು ಮೊದಲು ತಿಳ್ಕೊಂಡಿದ್ರೆ ಈ ಸವರ್ಣ ದೀರ್ಘ ಸಂಧಿಗೆ ಉದಾಹರಣೆಗಳನ್ನು ಬೇಗ ಗುರುತಿಸ್ಬೋದು. ಅದೇ ರೀತಿಯಲ್ಲಿ ಇನ್ನಷ್ಟು ಉದಾಹರಣೆಗಳನ್ನು ನೋಡೋದಾದರೆ ಪುಣ್ಯ ಪ್ಲಸ್ ಆಶ್ರಮ ಪುಣ್ಯಾಶ್ರಮ, ಗುರು ಪ್ಲಸ್ ಉಪದೇಶ ಗುರೂಪದೇಶ, ಗೋಪಾಲ ಪ್ಲಸ್ ಆಚಾರ್ಯ ಗೋಪಾಲಾಚಾರ್ಯ, ಮಹಾ ಪ್ಲಸ್ ಅನುಭಾವ ಮಹಾನುಭಾವ, ಗಿರಿ ಪ್ಲಸ್ ಇಂದ್ರ ಗಿರೀಂದ್ರ, ಮುತ್ತಿನ ಪ್ಲಸ್ ಆರತಿ ಮುತ್ತಿನಾರತಿ, ಮಂತ್ರ ಪ್ಲಸ್ ಆಲಯ ಮಂತ್ರಾಲಯ, ಗಜ ಪ್ಲಸ್ ಆನನ ಗಜಾನನ, ರವಿ ಪ್ಲಸ್ ಇಂದ್ರ ರವೀಂದ್ರ, ರಾಜ ಪ್ಲಸ್ ಆದಿರಾಜ ರಾಜಾದಿರಾಜ, ವಿದ್ಯಾ ಪ್ಲಸ್ ಆಲಯ ವಿದ್ಯಾಲಯ, ಭಾರತ ಪ್ಲಸ್ ಆಂಬೆ ಭಾರತಾಂಬೆ, ಮಹ ಪ್ಲಸ್ ಆತ್ಮ ಮಹಾತ್ಮ, ಸುರ ಪ್ಲಸ್ ಆಸುರ ಸುರಾಸುರ, ಲಕ್ಷ್ಮಿ ಪ್ಲಸ್ ಈಶ ಲಕ್ಷ್ಮೀಶ. ಈ ರೀತಿಯಲ್ಲಿ ನಾವು ಉದಾಹರಣೆಗಳನ್ನು ನೋಡ್ಬೋದು. ನಾವಿಲ್ಲಿ ಪ್ರಮುಖವಾಗಿ ಪೂರ್ವ ಪದ ಮತ್ತು ಉತ್ತರ ಪದದಲ್ಲಿ ಯಾವ ಯಾವ ಸ್ವರಗಳು ಬಂದಿದೆ ಅಂತ ನೋಡ್ಬಿಟ್ಟು ಅದು ದೀರ್ಘವಾಗಿರುವುದನ್ನು ಗುರುತಿಸ್ಕೊಳ್ಬೇಕು.
ನಮ್ಮ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.